ಕವಿತಾ, ಲೇ ಕವಿತಾ. ಹ್ಞೂ ಅತ್ತೆ, ಊಟ ಮಾಡ್ದಾ? ಹ್ಞೂ ಅತ್ತೆ, ಮಾಡಿದೆ. ಮೊಬೈಲ್ ಕೂತ್ಕೋ, ಹೊಸಿ ಮಾತಾಡಬೇಕು. ಏನತ್ತೆ, ಏನು ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೀರಲ್ಲ, ಅದು ಏನು ಹೇಳಿ? ಹ್ಞೂ ಏನತ್ತೆ ಮಗ, ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ ಸರಿಯಾ? ಈಗ ನಿನಗೂ ಗೊತ್ತು, ಒಂದು ದಿವಸ ಅಶೋಕ ರಜೆ ಆಗ್ತಿಲ್ಲ, ಯಾವ ಥರ ಕೆಲ್ಸಕ್ಕೆ ಹೋಯ್ತಾನೆ ಏನು ಎಂತು ಅನ್ನೋದನ್ನ ನೀನು ನೋಡ್ತಾ ಇದ್ದೀ, ನಿನಗೂ ಹೊಟ್ಟೆ ಉರಿತದೆ. ನೀನು ಏನಂದೆ ಅವತ್ತು, ರೀ ಭಾನುವಾರ ರಜೆ ಆಗ್ತಾಗ ಹಿಂಗೆ ಹೋಯ್ತಿದ್ರಲ್ಲ ಕೆಲಸಕ್ಕೆ ಅಂತ. ಈಗ ನಿಮ್ಮ ಅಪ್ಪನ ಮನೆ ಮನೆ ಕಟ್ಕೊಡಕ್ಕೆ ಸಲುವಾಗಿ ನನ್ನ ಮಗ ಒಂದು ದಿವಸ ರಜೆ ಆಗ್ತಾನೆ, ಕಡ್ದು ಕಡ್ದು ಕೆಲ್ಸಕ್ಕೆ ಹೋಯ್ತಾನೆ. ನಿಜವೋ ಸುಳ್ಳುವೋ? ಹ್ಞೂ ನಿಜ ಕಣತೆ, ಇಲ್ಲ ಅಂತ ಹೇಳಿದ್ ನಾನು. ಯಾಕತ್ತೆ ಈಗ ಸುದ್ದಿ, ಆ ಸುದ್ದಿ ಬತ್ತಿತ್ತಿಲ್ಲವ. ನಾನೇನು ಹೊಟ್ಟೆ ಉರಿ ಮಾಡ್ಕೊಂಡು ನೋಡಿ ಕಟ್ಸ್ಕೊಟ್ನ ಬಿಟ್ನ ಅಂದ್ಬಿಟ್ನ ನನ್ನ. ಅಯ್ಯೋ ಬಿಡತ್ತಾಗೆ, ಏನೋ ಒಳ್ಳೇದಾಗ್ಲಿ ಅಂತ ಅಂದು. ಒಬ್ರು ವಯಸ್ಸಾಗದೆ ಅವರು ಮಗನೂ ಇಲ್ಲ ಸೊಸು ಇಲ್ಲ, ಎಲ್ಲ ಬಿಟ್ಬಿಟ್ಟು ಹೋಗಾರೆ ಅಂತ ಅನ್ಕೊಂಡು ಹೊತ್ತಾಗೆ ಹೊಟ್ಟೆ ಉರ್ಕೊಂಡು ಸುಮ್ಮನೆ ಆಗಿದ್ದು. ಅಷ್ಟೊತ್ತು ನಿಮ್ಮ ಅಣ್ಣ ಅದಕ್ಕೇನೋ ಬಂದರು, ಇಲ್ಲಿ ಬಂದು ಮಾನ ಮರೋದಿನ ಕೊಡಿದ್ರು ನಮಗೆ, ಬೀದಿಲಿ ನಿಂತ್ಕೊಂಡು ಮಾನ ಹರಾಜು ಹಾಕಿದ್ರು, ಎಲ್ಲನೂ ಕೊಡಿದ್ರು. ಆದ್ರೂ ಓರಿ ಅತ್ತಾಗೆ ನಾನು ಸೊಸೆಗೋಸ್ಕರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅನ್ಕೊಂಡು ನಿನಗೋಸ್ಕರ ನಿನ್ನ ಮಕ ನೋಡ್ಕೊಂಡು ಸುಮ್ಮನೆ ಅದು ಸುಮ್ಮನಾದ್ವಾ ಇಲ್ವಾ? ಹ್ಞೂ ಅತ್ತೆ ನಿಜ ಕಣತೆ. ಅಂಥದ್ರಲ್ಲಿ ಮಗ ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಕ್ವಾಪ ತಕ್ಕಿಲ್ವಾ? ಕ್ವಾಪ ತಕ್ಕಿಲ್ವಾ ಹೇಳು ಮಗ. ಈಗ ಕರ್ಕೊಂಡೋಗಿ ಕಾಸೋಕ ತೋಟಕ್ಕೆ ಬಂದ ನಮ್ಮ ಕರ್ಕೊಂಬರಕ್ಕೆ ಅಂತ ನಿಮ್ಮ ಅವ್ವ ಫೋನ್ ಮಾಡ್ತು. ಫೋನ್ ಮಾಡ್ಬಿಟ್ಟು ಎಲ್ಲಿದ್ದೀರಿ ಏನು ಅಂತ ಕೇಳ್ತು. ಹೊರ್ಗಡೆ ಇವನಿ ಅಂತ ಅವನಂದ. ಮಾಮೂಲಿ ಹೇಳಂಗೆ ಹೇಳ್ದ ಅವನು, ಹೊರ್ಗಡೆ ಇವನಿ ನಾನು ಮನೇಲಿಲ್ಲ ಅಂತ. ಹಂಗಂದ್ಮೇಲೆ 50,000 ರೂಪಾಯಿ ದುಡ್ಡ ಇಸ್ಕೊಡಿ ಆತವರೆಯ, ಇಲ್ಲ ನೀವೇ ಇದ್ರು ಕೊಡಿ, ಇನ್ನು 15,000 ಒಂದು 6 ತಿಂಗಳು ಬಿಟ್ಕೊಂಡು ಕೊಡ್ತೀವಿ ಅಂದ್ಬಿಟ್ಟು. ಈಗ ನೆನ್ನೆ ಮೊನ್ನೆ ತಾನೇ ಬಂದೋಗಿತ್ತು ತಾನೇ ನಿಮ್ಮವ್ವ, ಅದರಲ್ಲಿ ಏನು ಕಳ್ಳೆವರ? ಈಗ ಅವನಿಗೆ ಅಶೋಕನಿಗೆ ಕೊಟ್ಬಿಟ್ಟಿದ್ದವನ್ನೇ ಮನೆ ಯಜಮಾನ್ಕೆ, ಅವನ್ನ ದುಡ್ಡು ಕೇಳೋದು, ಅವನ್ನ ದುಡ್ಡು ಕೇಳೋದು ಹೇಳಿ ನಿಮ್ಮವ್ವ. ಈಗ ಅವನು ಎಷ್ಟು ಪರ್ದಾಡ್ತಾನೆ ಪೇಚಾಡ್ತಾನೆ ನಿನ್ಗೆ ಗೊತ್ತು ತಾನೆ? ನಿನ್ಗೆ ಗೊತ್ತಿಲ್ವವ ಅವನ್ನ ಕಾಸು ಕೇಳೋದು? ನಿಮ್ಮವ್ವ ಫೋನ್ ಮಾಡಿ ಕೇಳ್ತಾ? ಹ್ಞೂ ನಿಮ್ಮವ್ವನೇ ಫೋನ್ ಮಾಡಿ ಕೇಳಿದ್ದು ಕಣ್ಮಗ, ನಾನೇ ಕಿಲ್ದವ್ದು ಹೇಳನೆ, ಇಲ್ದವ್ ನಾನು ಮಾತಾಡೋ ಅಭ್ಯಾಸ ಇಲ್ಲವ. ಸರಿಯಾ ಇರೋದೇ ಹೇಳ್ತಾ ಇರೋದು. ಇದು ಯಾಕೋ ಸರ್ ಬರ್ತಾರ ಕಣ್ಮಗ, ನೀನು ಏನಾರ ಅನ್ಕೋ, ನಿಜವಾಗ್ಲೂ ಭಾಳ ಬೇಜಾರಾಯ್ತದ ನನಗೆ. ಸರಿ ಬಿಡಿ ಅತ್ತೆ, ನಾನು ಮಾತಾಡ್ತೀನಿ ನಾನು. ಅದನ್ನೇನು ಸರಿ ಅನ್ನೋಕ್ಕಾಗಿಲ್ಲ. ನಮ್ಮ ಅವ್ವ ಇಲ್ಲೂ ಬಂದಾಗಲೂ ಕೇಳ್ತು ಅತ್ತೆ, ನಿಮ್ಮ ಕುಟ್ಟು ಮುಚ್ಕೊಂಡೇನು 50,000 ಇದ್ರೆ ಇಸ್ಕೊಡವ ಅಂತ ಕೇಳ್ತು. ಅದಕ್ಕೆ ನಾನು ಇಲ್ಲ ಅವರೇ ಪರ್ದಾಡ್ತಾ ಕುಂತವ್ರೆ, ಅತ್ತೆ ತಾವು ಇಲ್ಲ ಮಾವನ್ ತಾವು ಇಲ್ಲ ಇವ್ರ ತಾವು ಇಲ್ಲ, ಅವ್ರು ನೋಡಿದ್ರೆ ನಿನ್ಗೆ ಮನೆ ಕಟ್ಕೊಟ್ಟಿರೋ ಸಾಲ ತೀರ್ಸೋದೇ ಆಯ್ತಾ ಕುಂತದೆ, ಎಲ್ಲಿರೋ ದುಡ್ಡು ಕೇಳಬೇಡಿ ಅಂತ ಅಂದೆ ಕಣತೆ. ನಾನು ಫೋನ್ ಮಾಡಿ ಕೇಳೋಂಥದ್ದು ಏನಿತ್ತು? ಈಗ ನಮ್ಮ ಅವ್ವ ನಮ್ಮ ಅಪ್ಪ ಅಂತ ನಾನು ಪರವಹಿಸ್ಕೊ ಮಾತಾಡೋಕ್ಕಿಲ್ಲ, ಇರೋದನ್ನೇ ಮಾತಾಡೋದು. ಅಷ್ಟು ಮಾಡಿರೋದೇ ಹೆಚ್ಚು ಮೈದಿರಾಗಿ. ಈಗ ಬಂದಿನ ಅಣ್ಣನ ಮತ್ತಿಗೆ ಬಂದು ಸೇರ್ಕೊಂಡು ಕೂತವ್ರೆ. ಹೇಳ್ತೀರಿ ನನ್ನೇ ನಮ್ಮ ಅವ್ವ ಒಂದು ಮಾತಾ ಬಾ ಊರಿಗೆ ಬವ್ವ ಅಂತ ಒಂದು ಮಾತು ಕರೀನಿಲ್ಲ ಗೊತ್ತಾ, ನನಗೆ ಎಷ್ಟು ಬೇಜಾರಾಕಿಲ್ಲ. ಅವೆಲ್ಲನೂ ಅವ್ರಿಗೆ ಹೇಳ್ಬಿಟ್ರೆ ಅವ್ರಿಗೆ ಪಾಪ ಹತ್ಬಿಡ್ತದೆ, ಏನು ಸೊಸೆ ಹೋಗ್ಬಿಡ್ತಾ ಕೂತಾಳೆ, ನನ್ನ ಸೊಸೆ ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂತ. ಆ ವಿಷಯಕ್ಕೆ ಹೋಗಿ ಅವಳು ಏನೇನು ಚಾಡಿ ಕೊಟ್ಲು ಏನೋ, ಪಾಪ ಜಾನಕಿ ಆಂಟಿ ಅವರು ಇವರೆಲ್ಲ ಚೆನ್ನಾಗಿದ್ರು, ಅವ್ಳು ಚಾಡಿ ಮಾತು ಕಟ್ಕೊಂಡು ಈಗ ಮಾತು ಬಿಟ್ಬಿಟ್ಟು ಅವ್ರು ಮಾತಾಡ್ತೇನೋ ಇಲ್ವಂತೆ. ನಮ್ಮ ಅವ್ವನಿಗೇನು ಬುದ್ಧಿ ಇಲ್ವತ್ತೆ, ನನಗೆ ನಮ್ಮ ಅವ್ವ ಸರಿ ಅಂತ ನಾನು ನೆನಕಿಲ್ಲ ಕಾಣತ್ತೆ ನಿಜವಾಗ್ಲೂ, ಅದು ತಪ್ಪೇ. ಈಗ ನಮ್ಮನೆ ಕಷ್ಟ ನಮಗೆ ಗೊತ್ತು, ಅವ್ರಿಗೆ ಗೊತ್ತಾ? ಯಾಕೆ ಇದು ಮಾಡಬೇಕಾಗಿತ್ತು, ದುಡ್ಡು ಕೇಳಬೇಕಾಗಿತ್ತು ತಿರ್ಗವ ಗುಟ್ನಲ್ಲಿ ಏನೇ ಅವರ ಉಗಿತೀನಿ ಸುಮ್ಕಿರಿ ಫೋನ್ ಮಾಡಿ. ನೋಡ್ ಮಗ, ನೀನು ಬೈಲಿ ಆಡ್ಲಿ ಅಂತವ ನಿಮ್ಮ ಅವ್ವ ಮಕ್ಳಿಗೆ ತಂದಾಕ್ಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಇದೇನ ಮತ್ತೆ ಹಿಂಗೆ ಅಂತವಳಲ್ಲ, ಹಿಂಗೆ ತಂದಾಕಕ್ಕೆ ನಿಂತವಳಲ್ಲ ಅಂತ ನೀನು ಬೇಜಾರು ಮಾಡ್ಕೋಬೇಡ. ಇದು ನಿನಗೆ ಗೊತ್ತಿಲ್ವವ, ಭಾನುವಾರ ರಜೆ ತಕತಿಲ್ಲ ಅವನು.
ಯಾವ ಥರ ಕಷ್ಟದಲ್ಲಿ ಕೆಲ್ಸಕ್ಕೆ ಹೋಯ್ತಾವನೆ ಅನ್ನೋದು ನೀನು ಕಾಣ್ತಾ ಇರ್ತಾನೆ ನಿನ್ನ ಕಣ್ಗೆ, ನೀನು ನೋಡ್ತಾ ಇರ್ತಾನೆ ಅವನ್ನ ಯಾವ ಥರ ಕಷ್ಟಪಡ್ತಾವನೆ ಅಂತ. ಏನು ನೋಡ್ತಿರೋ ಸುಮ್ಮನಿರತ್ತೆ, ನನಗೆ ಗೊತ್ತಿಲ್ಲ ನೋಡಿ ನಿಮ್ಮ ನಾನು ಅವ್ನ ಪಾಪ ಅವರು ಒಂದ್ಗೊಳಗು ಕುತ್ಕೊಳ್ದಂಗೆ ನಿಂತ್ಕೊಳ್ದಂಗೆ ಭಂಗ ಮಾಡ್ಕೊಂಡು ಒನ್ ಹತ್ತು ಕೂತವ್ರೆ. ಇದೇ ವಾಣೆ ಬರ್ಬಪ್ಪ ನನ್ಗೆ ನಮಗೆ ಅಂತ ನನ್ಗೆ ಅದೇ ಯತ್ನೆ ಆಯ್ತು ನಿಜವಾಗ್ಲೂ. ಮನೆಗೆ 1 ರೂಪಾಯಿ ಕೊಡ್ತೀರಾ, ಬಾವರ್ ತರೋದ್ರಲ್ಲಿ ನಾವು ತಿನ್ಬೇಕಲ್ಲ ಕುತ್ಕೊಂಡು ಅಂತ ನಮ್ಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಬ್ಯಾಡ ಕಣವ, ನಾನು ಹೇಳೋದೊಂದು ಬ್ಯಾಡ, ಇದು ಅವ್ನು ತಂದಾಕ್ಲಿ ಅವತ್ತಿಂದನೂ ತಾಯಿ ನೀನು ಕೇಳು. ಇವತ್ತು ಅವ್ನು ಶಿಸ್ತಾಗಿ ಕೆಲ್ಸಕ್ಕೆ ಹೋಯ್ತಾರದು ಈಗಲೇ. ಯಾವಾಗ ನಿಮ್ಮ ಅವ್ವನಿಗೆ ನಿಮ್ಮ ಅವ್ವನ ನಿಮ್ಮ ಅಪ್ಪನ ಮನೆಗೆ ಮನೆ ಕಟ್ಕೊಟ್ಟು ಹೋಯ್ತಾನೆ ಹೊರ್ತು 10 ವರ್ಷ ಆಯ್ತು ಅಂತ ದುಡಿಯೋಕೆ ಹಿಡ್ದು ಬೆಂಗಳೂರಿಗೆ ಹೋಗಿ 1 ರೂಪಾಯಿ ಕೊಟ್ಟಿ ಅಂತ ಹೇಳ್ಸ್ಬಿಡು. 1 ರೂಪಾಯಿ ದುಡ್ಡು ಕೊಡ್ತಿದ್ದಿಲ್ಲ ಕಣ್ಮಗ, ಅವ್ರಿಗೆ ಖರ್ಚುಗೂ ನಾವೇ ಕೊಡಬೇಕಾಗಿತ್ತು. ಹಂಗೆ ಸಾಕಿದ ಏನೋ ಕೈ ಇವತ್ತು ತುಂಡಾಗದೆ ನಮ್ಮದು. ಮಕ್ಕಳನ್ನ ನಾವು ಹಂಗೆ ಸಾಕಿವಿ, ಯಾರು ಏನಾರು ಅನ್ಕೊಳ್ಳಿ, ಇದನ್ಗೆ ಏನಾರು ಬುದ್ಧಿ ಕಲಿಸ್ತಾವ್ರ ನಮ್ಮ ಮಕ್ಳಿಗೆ ಅನ್ಕೊಂಡ್ರು ಸಿಕ್ಕಿಲ್ಲ. ನಾವು ಮಾತ್ರ ಯಾವತ್ತೂ ಮಕ್ಳಿಗೆ ಮಾತ್ರವ ನಾವು ಎರಡು ಕಣ್ಣಾಗೆ ಎರಡು ಮಕ್ಕಳನ್ನ ನಾವು ಸಾಕಿರೋದು. 1 ರೂಪಾಯಿ ಅವ್ರು ದುಡಿದ್ರು ಆಯಿತು, ಹೋಯ್ತಾ ಬತ್ತಾ ಹೆಂಗೋ ಮಾಡ್ಕೊಂಡು ಹೋಯ್ತಿದ್ದ, ಹೆಂಗೋ ಒಂದು ಜಾಲಿಯಾಗಿದ್ದ. ಈಗ ಯತ್ನೆ ಮಾಡಿ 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 ನೋಡಿ ಹೆಂಗಾಗಿದ್ದಾನು ಅಂತ. ಸಾಲ ಅಂದರೆ ಮನ್ಸನ್ಗೆ ಸಾಯಿಸ್ಬಿಡ್ತದೆ ಕಣ ಒಳಗೆಯ. ಯತ್ನೆ ಮಾಡಿ ಯತ್ನೆ ಮಾಡಿ ಅದಲ್ದೇ ಅವ್ರಿಗೆ ಸಾಲ ಪಾಲ ಮಾಡಿ ಅಭ್ಯಾಸ ಇಲ್ಲ. ಈಗ ಮಾಡ್ಕೊಳ್ಳೋದು ಮಾಡ್ಕೊಬಿಟ್ಟಾನೆ, ಅವ್ನಿಗೆ ಕೆಲ್ಸಕ್ಕೆ ಹೋಗೋಕ್ಕೂ ಇದ್ದಿಲ್ಲ ಬಿಡೋಕ್ಕೂ ಇಲ್ಲ. ಈಗ ನನಗೆ ಆಗದೆ ಈಗ ಹೋಗ್ಲಿಲ್ಲ ಅಂದ್ರೆ ವಿಧಿ ಇಲ್ಲ. ಈಗ ಬೇರೆ ಸಂಬಳದ ಮೇಲೆ ಲೋನ್ ತಗೊಬಿಟ್ಟಾನೆ, ಕಟ್ನಿಲ್ಲ ಅಂದರೆ ಬಿಟ್ಟಾರ ಬಿಟ್ಟಾರ ಹೇಳು ನೀನೇ. ಅದಕ್ಕೆ ಅವನು ನಾನು ಹಿಂಸೆಯಿಂದ ಅವ್ನು ಹೋಯ್ತಾರೋದು ಕೆಲಸಕ್ಕೆ. ಇಷ್ಟೆಲ್ಲ ಆಗಿದ್ರೆ ನಾವು ಒಂದು ಮಾತಂದ್ವ, ನಿಮ್ಮ ಅಪ್ಪನ ಮನೇಲಿ ಕಟ್ಕೊಟ್ಬಿಟ್ಟು ನನ್ನ ಮಗ ಹಿಂಗೆ ಪಾಡತ್ತಾನೆ ಅಂತ ಅಂದ್ವವ ಬಿಡು. ಅವನ ಆಯ್ಕೆ ಮಾಡ್ಕೊಂಡಿರೋದು, ಅವ್ನು ದುಡಿತಾನೆ ಅವ್ನು ತೀರ್ಸ್ತಾನೆ, ನಮ್ಗೆ ಅನ್ಕೊಂಡು ಅದು ಸುಮ್ಮನೆ ತಾನೆ. ನೆನೆ ನಿಮ್ಮ ಅವ್ವ ಬಂತಲ್ಲ, ಇಲ್ಲೇ ಕುತ್ಕೊಂಡು ಕೇಳಬೇಕಾಗಿತ್ತು ನಮ್ಮ ಮುಂದ್ಗಡೆ. ಮನೇಲಿದ್ದೀರಾ ಇಲ್ಲ ಹೊರ್ಗಡೆ ಇದ್ದೀರಾ ಅವೆಲ್ಲ ವಿಚಾರಿಸ್ಬಿಟ್ಟು ಕೇಳೋಂಥದ್ದು ಏನಿದ್ದವ ಏನಿದ್ದದ ಹೇಳು ನೀನೇ ಅಂತ ಕಳ್ಳೆವಾರ ಯಾಕ್ಬೇಕು? ಮಾಡಕ್ಕೆ ಕೆಲಸ ಎಲ್ಲ ಮುಡಿಯೋಕೆ ಇನ್ನೇನು ಮಾಡೋದು ಸುಮ್ಕಿರತ್ತೆ. ಹೋಗಿದ್ದೀನಿ ನಾನು ನಿಜವಾಗ್ಲೂ ಅವ್ವ ಅಂತ ನಾನು ಸುಮ್ಮನಾಗಿಲ್ಲ. ನಾನು ನೆನೆ ದಿವಸ ನಾನು ಕೊಟ್ಟು ಹೇಳಿದ್ದೀನಿ ನಾನು, ಅವ್ವ ಸುದ್ದಿನ ಎತ್ಬೇಡಕನವ ಅಂತಂದೀನಿ. ತಿರ್ಗಾ ಅಲ್ಲಿ ಹೋಗ್ಬಿಟ್ಟು ತಿರ್ಗಾ ಫೋನ್ ಮಾಡೋಣ ನೋಡಿ ಹೆಂಗೆ ಮಾಡೋದು ನಮ್ಮ ಅವ್ವ ಅಂತ. ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ. ಅವ್ವ ಆದ್ರೇನು ಏನಾದ್ರೇನು ಅವರು ಎಷ್ಟು ಬೇಜಾರಾಗೋರು ಗೊತ್ತಾ? ಒಂಥರ ಎಷ್ಟು ನಂತರವೇ ಎದ್ರಕೊಂಡು ಎದ್ರಕೊಂಡು ಒಂಥರ ಸಾಲ ಅಂದ್ರೆ ಭಯ ಪಡ್ತಾರೆ ಅವರು. ನಾನು ಯಾಕಾರು ಇದು ಮಾಡಿ ಕಟ್ಟಿಸು, ನಾನು ಬ್ಯಾಡ ಅಂದೆ ಕಣತೆ ಅವತ್ತೇ. ನಾನು ಬ್ಯಾಡ ಇದು ಸರ್ ಬರೋಕಿಲ್ಲ ನಾಳೆ ದಿವ್ಸಕ್ಕಾದ್ರೂ ಬೇಡ ಸುಮ್ಮನಿರಿ ಅಂದೆ. ಅಯ್ಯೋ ಸುಮ್ಮನಿರು ನೋಡಕ್ಕೆ ಮನೆ ಹಂಗದೆ ಕಟ್ಟಿಸ್ಕೊಡ್ತೀನಿ ಅನ್ಕೊಂಡು ಪಾಪ ಮಾಡಿದ್ರು. ಇವ್ರು ಮಾಡಿ ತಪ್ಪು ಅಂತ ಹೇಳಕ್ಕಿಲ್ಲ. ಏನು ಕೊಡ್ತಾರೆ ಅಂದ್ಬಿಟ್ಟು ಕೊಡಿ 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 ಅಂದ್ಬಿಟ್ಟು ಜೀವ ತೆಗೆದ್ರೆ ಅದದ. ಅವ್ರ ಮನೆ ಬಂಗ ಏನಿದೋ ಏನೋ, ಅವ್ರಿಗೂ ಮನೆ ಅದೇ ಮಠದೇ, ಅವ್ರಿಗೂ ಜವಾಬ್ದಾರಿಗಳವೆ ಅಂತ ಅರ್ಥ ಮಾಡ್ಕೋಬೇಕು ತಾನೆ ನಮ್ಮ ಅವ್ವ ತಾನೇ. ಹೇಳವ ಹೇಳು ನೀನೇ, ತಪ್ಪಾಗಿದ್ರೆ ಬೇಕಾದ್ರೆ ಯಾಕೆ ತಪ್ಪು ಕಂಡಿರ್ತೀನಿ ಮಾತಾಡ್ತಿರೋದು ಅನ್ಬೇಕಾದ್ರೆ ಉಗಿದ್ರೆ ಉಗದೇ ಬಿಡು, ಉಗಿಸ್ಕೊತೀನಿ. ನಾನು ನಿಜವಾಗ್ಲೂ ನೀನು ಏನಾರು ಅನ್ಕೋ ಭಾಳ ಬೇಜಾರಾಗೋಯ್ತು ಕಣ್ಮಗ ನನಗೆ, ಭಾಳ ಅಂದ್ರೆ ಭಾಳ ಬೇಜಾರಾಗೋಯ್ತು ನನಗೆ. ಬೇಜಾರು ಮಾಡ್ಕೋಬೇಡಿ ಸುಮ್ಕಿರಿ ಅಂತ, ಏನು ಮಾಡೋಕ್ಕದ್ದು? ನಾನು ಮಾತಾಡ್ತೀನಿ ನಮ್ಮ ಅವ್ವನಿಗೆ ಇನ್ನೊಂದು ದಿವಸ 1 ರೂಪಾಯಿ ಕಾಸು ಕೇಳಬೇಡಿ ಅಂತ ನಾನು ಹೇಳ್ತೀನಿ. ಇದನ್ನ ಮನ್ಸಲ್ಲಿ ಮಡಿಕೋಬೇಡಿ ಅತ್ತೆ, ಇಲ್ಲಿಗೆ ಬುಟ್ಟಾಕಿ ನಾನು ಹೆಂಗೆ ವಿಚಾರಿಸ್ಬೇಕು ನಾನು ವಿಚಾರಿಸ್ತೀನಿ, ಸರಿಯಾ? ಸರಿ ಕಣವ. ನೋಡ್ ಮಗ, ಉಳಿಸ್ಕೊಂಡ್ರು ನಿಮ್ಗೆ ಬಿಟ್ಟಿದ್ದು, ಕಳ್ಕೊಂಡ್ರು ನಿಮಗೆ ಬಿಟ್ಟಿದ್ದು. ನಾನು ಹೇಳೋದು ಅದೇ ಸಾಲ ತೆಗ್ದು ಈಗ ನಿಮ್ಮ ಮುತ್ತಿಗೆ ನಿಮ್ಮ ಅಣ್ಣನೂ ಬಂದಾರಲ್ವ, ಮನೆ ಮೇಲೆ ಲೋನ್ಗಳು ಕೊಡ್ತಾರ್ತಾನೆ, ತೆಗೆದ್ಬಿಟ್ಟು ತಗೊಳ್ಳಿ ನಿಮ್ಮ ದುಡ್ಡ, ನೀವು ತೀರ್ಸ್ಕೊಳ್ಳಿ, ನಮ್ಮ ಹೆಸ್ರಿಗೆ ನಾವು ಮನೆ ಮಾಡ್ಕೊತೀವಿ ಅನ್ಕೊಂಡು ಮಾಡಿಸ್ಕೊಳ್ಳಿ ಹೇಳು ಮಗ. ಹಾಂ, ಇಲ್ಲ ಅರ್ಧ ಎಕರೆ ಜೊತೆಗೆ ದೊಡ್ಡದಾಗಿ ಹೇಳು ನಿಮ್ಮ ಅಣ್ಣ, ಅರ್ಧ ಎಕರೆ ಜೊತೆಗೆ ಏನು ಕಾಲು ಎಕರೆಯ ಸೇರಿಸಿ 3.25 ಎಕರೆ ಬರ್ಕೊಡ್ತೀವಿ ಅಂತ. ಅದನ್ನೂ ಮಾಡಲಿಲ್ಲ. ನಾವೇ ಹೋಗವ ಬರ್ಕೊಡಿ ಅಂದ್ಬಿಟ್ಟು ಕೇಳೋಕ್ಕೆ. ಅವ್ರ ಆಸ್ತು ಬೇಡ, ಅವ್ರು ಏನು ಬೇಡ ಮಗ, ಹೇಳ್ಬಿಡು. ಮನೆ ಮೇಲೆ ಲೋನ್ ತೆಗ್ದು ತೀರ್ಸ್ಕೊಟ್ಬಿಡ್ಲಿ. ಇವ್ನಿಗೆ ಆಯ್ಕೆಲ್ಲ ಗೇಯಕ್ಕೆ ಅವನು ಆಗ್ಲಿಂದ ಒಂಥರ ಏನಪ್ಪ ಸೋಕಿ ಕೆಲಸ ಅಷ್ಟೇ ಅವನು ಜವಾಬ್ದಾರಿಗಳು ಅವನಿಗೆ. ಅವಕ್ಕೆ ನನ್ನ ಮಕ್ಳಿಗೆ ಇಬ್ಬರಿಗೂ ನಾವು ವಹಿಸಿಲ್ಲ. ಅವೆಲ್ಲ ಹಣೆ ಬರ ಬೇಡ ನೋಡವ. ಇಷ್ಟು ನೀನು ಬಿಟ್ಟಿದ್ದು ಅವ್ರ ಮನೆಗೆ ಹೋಗಿ ನೀನು ಇರಕ್ಕತ್ತದ? ನಂಗೆ ಬೇಡ ಕಣತ್ತೆ, ಏನು ಮಾಡಕ್ಕೆ ಹೋಗೋಣತ್ತೆ ಅಲ್ಲಿಗೆ ನಾನು? ನಂಗೆ ಹೋಗಕ್ಕೆ ಇಷ್ಟನೂ ಇಲ್ಲ. ಅಷ್ಟೆಲ್ಲ ಮಾಡವ್ರೆ, ಅವ್ರನ್ನ ಮನೆ ಒಳಗೆ ಕುಣ್ಸ್ಕೊಂಡು ಮೆರೆಸ್ತಾ ಕೂತಾಳೆ ನಮ್ಮವ್ವ. ನಮ್ಮವ್ವ ಇನ್ನೂ ಏನಾರೇ ಆಗ್ಲಿಂದನೂ ಅಷ್ಟು ಚೆನ್ನಾಗಿದ್ಬಿಟ್ಟು ನೋಡ್ಕೊಬಿಟ್ರೆ ಇನ್ನೂ ಸೊಸೆ ಮಗ ಅನ್ಕೊಂಡು ಇನ್ನೂ ಆರಾಳು ಮಾಡಿ ಬಂಗವ. ನಮ್ಮ ಅವ್ವನಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂತಾರೆ, ಬುದ್ಧಿ ಇಲ್ಲ ಆಟ ಆಡ್ತಾಳೆ, ಏನಾರು ಮಾಡ್ಕೊಳ್ಳಂತೆ. ನಮ್ಗೇನು ಹೇಳಿದ್ರೆ ಕೇಳ್ಬೇಕನ್ನತ್ತೆ, ಯಾಕೆ ಹೇಳೋರು ಏನು ಅಂತವ ಅರ್ಥ ಮಾಡ್ಕೊಳ್ಳೋ ಸ್ಥಿತಿನೇ ಇಲ್ವಲ್ಲ ಅವ್ರಿಗೆ. ಹಂಗು ನಿಮ್ಮ ಮಾವ ಕೇಳ್ಬೇಡ ಬಿಡು, ಅದೊಂದು ದೊಡ್ಡ ಸುದ್ದಿಯಾ ಬಿಡು ಅಂತ ಕೇಳ್ಬೇಡ ಅಂತೂ ನನಗೆ ಜೀವ ತಡಿನಿಲ್ಲ. ಇವತ್ತು ಇವರು ಈ ಥರ ಕದ್ಯಾವರ ಮಾಡೋರು, ನಾಳೆ ಇನ್ನೊಂದು ಮಾಡ್ತಾರೆ. ನನ್ನ ಮಗನ ಸಾಲ ಸೋಲ ಸಿಕ್ಸ್ಬಿಟ್ಟು ಆಮೇಲೆ ನನ್ನ ಮಗ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊ ಸಾಲ ಸಾಲ ಜಾಸ್ತಿ ಆಗ್ಬಿಟ್ಟು ಇವತ್ತಿಗೆ ರಾತ್ರಿ ಏನು 12 ಗಂಟೆಗೆ 1 ಗಂಟೆಗೆ ಟಿವಿ ನೋಡ್ತಾ ಕುಂತಾನೆ. ನಾನು ಓಲ ಮನೆಗೆ ಹೋದ್ರೆ ನಿದ್ದು ಬರೋಕಿಲ್ಲ ಅಂತಾನೆ. ಹೆಂಗವ್ ಮಾಡೋದು, ಹೆಂಗೆ ಮಾಡೋದು ಹೇಳು. ಏನು ಏತ್ ನೆಂಟಿಸ್ಕೊಬಿಟ್ಟವನೇ, ಇನ್ನೇನು ಇಲ್ಲ, ಸಾಲದ ಏತ್ನೇನೆ ಇವನಿಗೆ, ಇನ್ನೇನು ಇಲ್ಲ. ಸರಿ ಬಿಡಿಯತ್ತೆ, ನೀವೇನು ತಲೆಗೆಡ್ಸ್ಕೋಬೇಡಿ. ಪಾಪ ನೀವು ಹೇಳೋದು ನಮ್ಮ ಒಳ್ಳೇದಕ್ಕೆ ಅಲ್ವಾ, ನಂಗೆ ಗೊತ್ತಿಲ್ವ ಪಾಪ. ಅಷ್ಟೆಲ್ಲ ಮಾಡ್ದಾಗಲೇ ಒಂದು ದಿವಸ ನೀವು ಬೇಜಾರು ಮಾಡ್ಕೊಳ್ಳಿಲ್ಲ, ಈಗ ಮಾಡ್ಕೊತಿದ್ರ ಬೇಜಾರ ಬಿಡಿ. ಏನು ಅವ್ರಿಗೆ ಹೇಳ್ತೀನಿ ನಮ್ಮ ಅವ್ವನಿಗೆ, ಕಾಸು ಕರಿಮಣಿ ಅಂತ ಕೇಳ್ಕೊಂಡು ಫೋನ್ ಮಾಡಬೇಡಿ ಅಂತೀನಿ. ಬರ್ಲಿ, ಉಂಡ್ಲಿ, ತಿನ್ಲಿ, ಒಂದು ದಿವಸ ತಿಂಗ್ಳು ಇರ್ಲಿ ಕಣವ, ನಾನು ಬೇಡ ಅನ್ನಕ್ಕಿಲ್ಲ. ದುಡ್ಡು ಕಾಸು ವ್ಯವಹಾರ ಮಾತ್ರ ಯಾವುದೇ ಕಾರಣಕ್ಕೂ ಬೇಡ ಕಣ್ಮಗ. ಅದನ್ನ ಮಾತ್ರವ ಹೇಳ್ಬಿಡು. ಕಾಣ್ದಂಗೆ ಕಾಣ್ದಂಗೆ ಫೋನ್ ಮಾಡಿ ದುಡ್ಡು ಕೇಳೋದು ಕಾಸು ಕೇಳೋದು ಇವೆಲ್ಲ ಲಕ್ಷಣ ಅಲ್ಲ. ಸರಿ ಹೇಳಿ ಮೈನ ಫೋನ್ ಮಾಡಿ ಕೇಳ್ತೀನಿ ಅಂದ್ರೆ ಏನು ಅರ್ಥ ಅದು? ಚಂದವಾ ಥೂ. ಸರಿ ಬಿಡಿಯತ್ತೆ, ನೀವೇನು ಬೇಜಾರು ಮಾಡ್ಕೋಬೇಡಿ ಬಿಡಿ. ನಾನು ಕೇಳ್ತೀನಿ, ಮೌನ್ ಕೊಟ್ಟು ಹೇಳ್ತೀನಿ. ಇನ್ನೊಂದ್ಸತಿ ಯಾವುದೇ ಕಾರಣಕ್ಕೂ ದುಡ್ಡು ಕಾಸು ಸುದ್ದಿಗೆ ಬರ್ದಂಗೆ ಮಾಡ್ತೀನಿ ನಾನು. ನೀವು ಇದನ್ನೇನು ಮನ್ಸಿಗೆ ಹಚ್ಕೋಬೇಡಿ ಕಣತ್ತೆ, ಬೇಜಾರು ಮಾಡ್ಕೋಬೇಡಿ. ಹಿಂಗೆಲ್ಲ ಕೇಳಿದ್ರು ಬಿಟ್ರು ಅಂತವ ನಾವು ಚೆನ್ನಾಗಿರತ್ತವ ಚೆನ್ನಾಗಿರ್ಬೇಕು. ಸುಮ್ಮನೆ ಅವ್ರ ಇವ್ರ ವಿಷಯಕ್ಕೆ ನಾವ್ಯಾಕೆ ಸಂಸಾರ ಹಾಳು ಮಾಡ್ಕೋಬೇಕು? ನಮ್ಮ ಮನೆಗೆ ಜಗಳ ಬರಬೇಕು. ನಾನು ಯಾಕೆ ಮಗ ಲೋ, ಇನ್ನೇನು ಹೆಣ್ಮಕ್ಳಿದ್ದಾರೆ ನನಗೆ? ಇರೋದೇ ನೀವಿಬ್ರು ನನ್ನ ಹೆಣ್ಮಕ್ಳಾಗ ನೀವಿದ್ದೀರಿ, ಅವರು ನನ್ನ ಮಕ್ಳು, ನೀವು ನನ್ನ ಮಕ್ಳು ಅನ್ಕೊಂಡು ನಾನು ಒಂದು ಕಡೆ ಸುಣ್ಣ ಒಂದು ಕಡೆ ಬೆಣ್ಣೆನಾಗ ಮಾಡ್ತಾ ಇದ್ದಾನ. ಎಲ್ರಿಗೂ ಒಂದೇ ಸಮ ಮಾಡ್ತಿರೋದು ನಾನು. ಹಾಂ, ನಾನು ಯಾಕೆ ಬಟಾಡನು ಇನ್ನೊಬ್ರು ಕೊಟ್ಬಿಡ್ಬೇಕಲ್ಲ, ನೀವು ಕೊಟ್ಬಿಡ್ಬೇಕು ಹೇಳು. ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನೆಮ್ಮದಿಯಾಗಿ ಇರ್ತಿರ್ಕೊಂಡು ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತೀರಿ ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ ಕಣವ. ಸರಿ ಬಿಡಿ ಅತ್ತೆ, ನಾನು ಫೋನ್ ಮಾಡಿ ಮಾತಾಡ್ತೀನಿ. ಮಾತಾಡು ಮಾತಾಡು, ಇನ್ನೊಂದ್ಸತಿ ಹುಷಾರು ಅಂತ ಹೇಳ್ಬಿಡು. ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.